ನೋಡುತ್ತಾ ಹಂಗತ್ತ ಹಿಂಗತ್ತ ಬಿದ್ಬಿಟ್ಟೆ, ಎಲ್ಲಾರು ಬಂದ್ಬಿಟ್ಟೆ. ನಾನು ಕರೋನಾ ಆದ್ಮೇಲೆ ಉಸಿರೇ ಹೋಗ್ಬಿಟ್ಟಿತ್ತಲ್ಲ ಅನ್ಕೊಂಬಿಟ್ಟಿದೆ. ಪರವಾಗಿಲ್ಲ, ನಿಜವಾಗ್ಲೂ ಭಾಳ ಸಂತೋಷ ಆಗಿದೆ. ನಮಸ್ಕಾರ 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 ನಮಸ್ಕಾರ. ಮೂರು ಸಾಕ? ಮೂರು. ಶರಣು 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 ಶರಣು. ಓ, ಎಲ್ಲೂ ಇದ್ದೀರಾ ಅಮ್ಮ? ಚೆನ್ನಾಗಿದ್ದೀರಾ? ನನಗೆ ಫಸ್ಟು ಆ ದ್ವಾಪರ ನಮ್ಮ ನಾಗೇಂದ್ರ ಪ್ರಸಾದ್ ಬರ್ದಿದಾರಲ್ಲ, ಮಾಳವಿಕರ್ ಬನ್ನಿ ಡ್ಯಾನ್ಸ್ ಮಾಡೋಣ ಬನ್ನಿ ಅಂತ. ದ್ವಾಪರ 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 ಬನ್ನಿ ಬನ್ನಿ, ನಾನು ಹೇಳ್ಕೊಡಿ, ಬನ್ನಿ ಹೇಳ್ಕೊಡಿ ಬನ್ನಿ ಪ್ಲೀಸ್. ದ್ವಾಪರ ದ್ವಾಪರ ನೋಡುತ್ತಾ ನೋಡುತ್ತಾ ಏ ಬನ್ನಿ ಮೇಡಮ್, ಹೇಳ್ಕೊಡ್ಬೇಕು ನೀವು. ಮಾಡ್ಲಾ ಬೇಡವಾ? ಏ ಪ್ಲೀಸ್ ಪ್ಲೀಸ್.
ಏ ಮಾಡ್ಬೇಕು. ಜೋರ ಚಪ್ಪಾಳೆ ಬರ್ಲಿ. Very gorgeous.
ಚಪ್ಪಾಳೆ ಜೋರಾಗಿ. Thank you madam. ನಮ್ಮ ಮಾಳವಿಕಾ ಅವರು ನನಗೀಗ ಡ್ಯಾನ್ಸ್ ಹೇಳ್ಕೊಡ್ತಾರೆ. Madam first, madam first yes ಇಟ್ಲಾ? ಹಾ, ಓ ಹೆಂಗೆ? ದ್ವಾಪರ ದ್ವಾಪರ ಎಸ್. ಅಯ್ಯೋ, ನೆಕ್ಸ್ಟ್ ಮುಂದಕ್ಕೆ ಹೆಂಗಲ್ಲ ನಾನ
Sir, practice okay ಅಂದ್ರೆ ಇವಾಗ ಮ್ಯೂಸಿಕ್ ಬರುತ್ತೆ.
ನಾನು thank you thank you madam, thank you.
ಏ ಇಲ್ಲ ಇಲ್ಲ, ಮ್ಯೂಸಿಕ್ ಹಾಕ್ತೀವಿ, ಇರಿ ಇರಿ. ಮಾಳವಿಕಾ ನಾಯರ್ ಅವ್ರಿಗೊಂದ್ಸಲ ಜೋರ ಚಪ್ಪಾಳೆ.
ಬೇಡ ಬೇಡ ಸಾಕು. ಏ ಅವೆಲ್ಲ ಏ ಸುಮ್ಮನೆ ಅವೆಲ್ಲ ಮಾಡೋಕ್ಕಾಗಲ್ಲ.
ಸಾಂಗ್ ಸಾಂಗ್ ಸಾಂಗ್. ಏ ಸರ್, ನೀವು ಮೈಕ್ ಕೊಡಿ ಸರ್, ಒಂದೇ ಒಂದ್ ಸ್ಟೆಪ್.
ಏ ಅವೆಲ್ಲ ಮಾಡೋಕ್ಕಾಗಲ್ಲ.